ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ಧನ್ಯವಾದಗಳು. ಮತ್ತು ಇವತ್ತು ಕನ್ಯಾ ರಾಶಿಯವರಿಗೆ ಏನು ಬರ್ತಾ ಇರೋದು, ಇವತ್ತು ಏನು ಆಗುವಂಥದ್ದು ಇಲ್ಲಿ ನೋಡೋಣ. ಒಂದು ಆಸ್ತಿ ವಿಚಾರವಾಗಿ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ. ಫೈನಾನ್ಷಿಯಲ್ ವಿಚಾರವಾಗಿ ಯಾವುದೋ ನಿಮ್ಮ ಆಸ್ತಿಗಳು ನಿಮಗೆ ಸಿಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಮ ಫ್ಯಾಮಿಲಿ ಕಡೆಯಿಂದ ತುಂಬ ಸಕ್ಸಸ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಲ್ಲಿಂದ. ಮತ್ತು ನೀವು ಬಿಸ್ನೆಸ್ ಕೂಡ ಸಕ್ಸಸ್ಫುಲ್ ಆಗಬೇಕು ಅನ್ನೋದ್ರ ಕಡೆ ಗಮನನ ಕೊಟ್ಟಿದ್ದೀರಾ ಅಂತಲೂ ಇದೆ ಇಲ್ಲಿ. ನಿಮ್ಮ ಬಿಸ್ನೆಸ್ ಕಡೆ ತುಂಬ ಗಮನ ಕೊಟ್ಟಿರುವಂಥದ್ದು, ನಿಮ್ಮ ನಿಮ್ಮ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥದ್ದು, ಅದಕ್ಕೂ ನಿಮ್ಮ ರಿಲೇಷನ್ಶಿಪ್ ಬಗ್ಗೆನೂ ಕೂಡ ಯೋಚನೆ ಮಾಡ್ತಾ ಇದ್ದೀರಾ. ಮತ್ತು ಆಸ್ತಿ ವಿಚಾರದಲ್ಲಿ ಏನೋ ಎಕ್ಸ್ಪೆಕ್ಟನ್ನು ಇಟ್ಕೊಂಡಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆಸ್ತಿ ವಿಚಾರವಾಗಿ ಯಾರೆಲ್ಲ ದುಡ್ಡಿನ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಅದು ಕೂಡ ಆಗುವಂಥದ್ದು.